Hi guys, welcome to my channel. ಇದೊಂದು ಶಾರ್ಟ್ ಆಗಿ ವಿಡಿಯೋ ಮಾಡ್ತಿದ್ದೇನೆ. ವಿಷಯ ಏನಂದರೆ, ನಾವು ಹೊಸದಾಗಿ Aari work wholesale business start ಮಾಡಿದ್ದೇವೆ. ಅಂದರೆ ನಿಮಗೆ ನಿಮ್ಮ ಮನೆಯದ್ದು ಅಥವಾ ನಿಮ್ಮ ಫ್ಯಾಮಿಲಿ ಫಂಕ್ಷನ್ ಏನಾದರೂ ಇತ್ತು ಅಂದರೆ, ಮಾರ್ಕೆಟಲ್ಲಿ ನಿಮಗೊಂದು 3000 ರುಪೀಸ್ ಇದು ಬ್ಲೌಸ್ ಆದರೆ, ನಮ್ಮಲ್ಲಿ ಜಸ್ಟ್ 1500, 1200ಗೆ ನಾವು ಮಾಡಿಕೊಡ್ತೇವೆ. ಸೊ ತುಂಬ ಕಡಿಮೆ ಪ್ರೈಸ್. ಅಂದರೆ ನೀವು ತಿಳ್ಕೊಳ್ಬೋದು ಕೆಲವರು, ಇವರು ಕಡಿಮೆ ಅಂದರೆ low quality beads, low quality materials ಹಾಕ್ತಾರೆ ಅಂತ. ಇಲ್ಲ, ನಾವು ನಾರ್ಮಲ್ ಆಗಿ ಮ್ಯಾಟ್ ಫಿನಿಶಿಂಗ್ ಬೀಡ್ಸ್ ಹಾಕ್ತೇವಲ್ಲ ಬೇರೆ ಬ್ಲೌಸಸ್ಸಿಗೆಲ್ಲ, ಸೇಮ್ ಮೆಟೀರಿಯಲ್, ಏನೂ ಚೇಂಜಸ್ ಇರಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ನಮ್ಮದು 599 ಆಗುತ್ತೆ. ಶಿಪ್ಪಿಂಗ್ 100 ರುಪೀಸ್ ಇರುತ್ತೆ. ಬಟ್ ಸ್ಟಾರ್ಟಿಂಗ್ ಪ್ರೈಸ್ 599 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಯಾರಿಗಾದರೂ ರೀಸೇಲ್ ಮಾಡಲಿಕ್ಕೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ, ನೀವು ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನೊಂದು ವಾಟ್ಸಪ್ ಇದ್ದು ಲಿಂಕ್ ಕೊಟ್ಟಿರ್ತೇನೆ, ಅದಕ್ಕೆ ಬಂದು ಜಾಯ್ನ್ ಆಗ್ಬೋದು ಡೈರೆಕ್ಟಾಗಿ. ನಾನು ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೇನೆ ಆ ಗ್ರೂಪಲ್ಲಿ. ಮೆಟೀರಿಯಲ್ ಪ್ರೈಸ್ ಆಗಲಿ, ಎಲ್ಲ ಪ್ರೈಸ್ ಮತ್ತು ಡಿಸೈನ್ಸ್ ಎಲ್ಲ ಕೊಡ್ತಾ ಇರ್ತೇನೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಪ್ಲಸ್ ಇನ್ನೊಂದು ಏನಂದರೆ, ನಿಮ್ಮ ಮನೆ ಫಂಕ್ಷನ್ ಅಥವಾ ಬೇರೆ ಫಂಕ್ಷನ್, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಯಾರಿಗಾದರೂ ಬೇಕು ಅಂತಾದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗಿನ ಕಾಲದಲ್ಲಿ ತುಂಬ ಜನ ಮಿಷಿನ್ ವರ್ಕ್ ಮಾಡಿಸೋದು ಯಾಕಂದರೆ ಆರಿ ವರ್ಕ್ ಇದು ಪ್ರೈಸ್ ತುಂಬ ಹೈ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ನಾವು ಬೆಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಲೋ ಪ್ರೈಸಲ್ಲಿ ನಾವೀಗ ಆರಿ ವರ್ಕ್ ಡಿಸೈನ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೇವೆ. ನಿನ್ನೆ ಸ್ಟಾರ್ಟ್ ಮಾಡಿದ್ದೇವೆ, ಒಂದು ಮೂರು ನಾಲ್ಕು ಆರ್ಡ್ರ್ ಬಂದಿದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಕೆಳಗಡೆ ಡಿಸ್ಪ್ಲೇಯಲ್ಲಿ ನಂಬರ್ ಕೊಟ್ಟಿರ್ತೇನೆ, ವಾಟ್ಸಪ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಥವಾ ಫಸ್ಟ್ ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ. ಸೊ ಅದಕ್ಕೆ ಬಂದು ನೀವು ಜಾಯ್ನ್ ಆದರೆ ಆಯಿತು. ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಸೊ ನೀವು ಏನು ಇದಿಲ್ಲ, ಇದರಲ್ಲಿ ಫ್ರಾಡ್ ಏನಿಲ್ಲ. ಅಂದರೆ ಕಡಿಮೆ ಅಂತ ಹೇಳಿ ಡಿಸೈನ್ ಎಲ್ಲ ಚೆನ್ನಾಗಿರಲ್ಲ, ಆ ಟೈಪ್ ಏನಿಲ್ಲ. ನಿಮಗೆ ಹೇಳಿ ನಿಮಗೆ ಕಳಿಸಿರುವಂತಹ ಡಿಸೈನೇ ನಾವು ಮಾಡಿಕೊಡೋದು. ಮತ್ತು ಇನ್ನೊಂದು ಏನಂದರೆ ಶಿಪ್ಪಿಂಗ್, ನೀವು ಎಲ್ಲಿ ಇಂಡಿಯಾದಲ್ಲಿ ಎಲ್ಲಿದ್ರೂ ಕೂಡ ನಾವು ಶಿಪ್ಪಿಂಗ್ ಮಾಡ್ತೇವೆ. 100 ರುಪೀಸ್ ಕೊರಿಯರ್ ಚಾರ್ಜಸ್ ಆಗುತ್ತೆ. ಮತ್ತು ರೆಡಿಮೇಡ್ ಬ್ಲೌಸ್ ಅಂದರೆ ನಾವು cotton silk blouse piece use ಮಾಡ್ತೇವೆ. ನಿಮಗೆ ಬೇಕಾದ ಕಲರಲ್ಲಿ ಮಾಡಿಕೊಡ್ತೇವೆ. ಒಂದು ವಾರದ್ದು ಟೈಮ್ ಬೇಕಾಗುತ್ತೆ ನಮಗೆ. ಜಾಸ್ತಿ ಬ್ಲೌಸ್ ಇತ್ತು ಅಂದರೆ. ಒಂದು ಬ್ಲೌಸ್, ಎರಡು ಬ್ಲೌಸ್ ಆದರೆ 4 ದಿನದಲ್ಲಿ ಮಾಡಿಕೊಡ್ತೇವೆ. ಓಕೆ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಿಗಾದರೂ ಬೇಕು ಅಂತಾದರೆ ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ಪ್ರೈಸಲ್ಲಿ ನಿಮ್ಮ ಮನೆಗೇನೆ ಕೊರಿಯರ್ ಮಾಡಿ ಕೊಡ್ತೇವೆ. Thank you.